ಹಾಯ್ ಎಲ್ರಿಗೂ ನಮಸ್ಕಾರ. Raani Mahalakshmi YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹುರುಳಿಕಾಳು ಹಪ್ಪಳ ಹೇಗೆ ಮಾಡೋದು ತಿಳಿಸ್ಕೊಡ್ತೀನಿ ಬನ್ನಿ. ನೋಡಿ, ಗರಿ ಗರಿಯಾದ ಹಪ್ಪಳ ರೆಡಿಯಾಗಿದೆ, ಹುರುಳಿಕಾಳು ಹಪ್ಪಳ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ ಬರುತ್ತೆ ನಿಮಗೆ ಪ್ರೆಸ್ ಮಾಡ್ಕೊಂಡ್ರೆ. Thank you. ನೋಡಿ, ಹುರುಳಿಬೇಳೆ ತೊಗೊಂಡಿದ್ದೀನಿ ಅರ್ಧ kg. ಇದು ಎಲ್ಲ ಕ್ಲೀನ್ ಮಾಡಿರೋದೇ ಸಿಗುತ್ತೆ ಮಾರ್ಕೆಟಲ್ಲಿ ನಿಮಗೆ, RMCಲಿ ಎಲ್ಲ ಸಿಗುತ್ತೆ. ನೋಡಿ, ಇದು ಹುರುಳಿಬೇಳೆ ಕ್ಲೀನ್ ಮಾಡಿರೋದು. ಇದು ಅರ್ಧ kg ತೊಗೊಂಡಿದ್ದೀನಿ. ಮತ್ತು ಇದು 1/4 kg ಉದ್ದಿನಬೇಳೆ ತೊಗೊಂಡಿದ್ದೀನಿ. ಮತ್ತು ಇದು ಅಷ್ಟೇ ಅಲಸಂದೆ ಬೇಳೆ 1/4 kg ತೊಗೊಂಡಿದ್ದೀನಿ. ಇದು ಕ್ಲೀನ್ ಮಾಡಿರೋದು ಅಂಗಡೀಲಿ ಸಿಗುತ್ತೆ, ಇದನ್ನು RMCಲೆಲ್ಲ ಸಿಗುತ್ತೆ. ಇದು 1/4 kg measurement. ಇದು ಅರ್ಧ kg ಹುರುಳಿಬೇಳೆ, 1/4 kg ಉದ್ದಿನಬೇಳೆ, ಅಲಸಂದೆ ಬೇಳೆ 1/4 kg ತೊಗೊಂಡಿದ್ದೀನಿ. ಇದು 1 kg full 1 kg ಆಗುತ್ತಲ್ವ ಎಲ್ಲ, ಅದಕ್ಕೆ ಒಂದು ಇಡಿಯಷ್ಟು ಮೆಣಸಿನ್ಕಾಯಿ ಇದನ್ನು ಮಿಕ್ಸಿಲಿ ಇದು ಮಾಡಿ ಪೌಡರ್ ಮಾಡ್ಕೋಬೇಕು ದಪ್ಪ ದಪ್ಪಕ್ಕೆ. ಮತ್ತು ಇದು ಜೀರಿಗೆ ಒಂದು ಇಡಿ ಹಾಕೊಬೇಕು 1 kgಗೆ. ಮತ್ತು ಇದು ಹಪ್ಳದ ಖಾರ, ಮತ್ತು ಇದು ಉಪ್ಪು. ಮತ್ತು ಇದೆಲ್ಲನೂ ರಾಗಿ ಇದು ಹುರುಳಿಬೇಳೆ, ಅಲಸಂದೆ ಬೇಳೆ ಮತ್ತು ಮೂರೂ ಮಿಕ್ಸ್ ಮಾಡಿ ಈ ಮೂರೂ ರಾಗಿ ಮಿಷಿನ್ಗೆ ಹಾಕಿಸ್ಬೇಕಿದು. ರಾಗಿ ಫ್ಲೋರ್ಗೆ ಎಲ್ಲ ಪೌಡರ್ ಮಾಡಿಸ್ಕೋಬೇಕಿದು. ನೋಡಿ, ಈಗ ಎಲ್ಲ ಮಿಲ್ಗೆ ಹಾಕ್ಸ್ಕೊಂಬಂದಿದ್ದೀನಿ ಫ್ಲೋರ್ ಮಿಲ್ಗೆ ಕಾಳುಗಳೆಲ್ಲ. ಈಗ ಇದನ್ನು ಕಲಸಿಡಬೇಕು ನೈಟೇ, ಒಂದು ನೈಟು ಫುಲ್ಲು ಇಡಬೇಕಲ್ವ. ಈಗ ಇದಕ್ಕೆ ಉಪ್ಪು ಹಾಕೊಳ್ತಿದ್ದೀನಿ. ಮತ್ತು ಜೀರಿಗೆ, ಮತ್ತು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ಸಲ. ಮತ್ತು ಇದು ಹಪ್ಳದ ಖಾರ. ಹಪ್ಳದ ಖಾರ ಅಂಗಡಿಗಳಲ್ಲಿ ಸಿಗುತ್ತೆ, ನೀವು ಕೇಳಿದ್ರೆ ಇದನ್ನು ಬೇಕಾದರೆ ತೊಗೊಂಬಂದು ಮಾಡ್ಕೊಬೋದು, ಟೇಸ್ಟಾಗಿರುತ್ತೆ ಹಪ್ಪಳ. ಮತ್ತು ಮೆಣಸಿನ ಪುಡಿ ದಪ್ಪ ದಪ್ಪ ಎಲ್ಲ ಮಿಕ್ಸಿಲಿ ಹಾಕ್ಕೊಂಡಿದ್ದೆ. ನೋಡಿ, ಈ ಥರ ಮಾಡ್ಕೋಬೇಕು. ಎಲ್ಲ ಒಂದು ಸಲ ಮಿಕ್ಸ್ ಮಾಡ್ಕೊಂಡು ಇವಾಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಹಿಟ್ಟು. ನಾನು ಕಡಿಮೆ ಇದರಲ್ಲಿ ಕ್ವಾಲಿಟಿನೇ ಮಾಡಿದ್ದೀನಿ. ಬೇಕಾದರೆ ನೀವು 2 kg ಹುರುಳಿಬೇಳೆ, 1 kg ಅಲಸಂದೆ ಬೇಳೆ, 1 kg ಉದ್ದಿನಬೇಳೆ ಹಾಕಿ ಮಿಷಿನ್ಗೆ ಹಾಕ್ಸಿ ಮಾಡಿಸ್ಕೊಬೋದು. ಬೇಕು ಜಾಸ್ತಿ ಬೇಕು ಅಂತ ಅಂದರೆ ಅಷ್ಟು ಮಾಡಿಸ್ಕೊಬೋದು. ಆಮೇಲೆ 1 kg ಕಾಳಿಗೆ ಒಂದಿಡಿ ಉಪ್ಪು, ಒಂದಿಡಿ ಮೆಣಸಿನ ಪುಡಿ ಮತ್ತು ಹಪ್ಳದ ಖಾರ ಸ್ವಲ್ಪ ಎಲ್ಲ ಹಾಕಿ ಮಾಡ್ಕೊಬೋದು. ನೋಡಿ, ಈಗ ನೀರು ಹಾಕಿ ಕಲಿಸ್ಕೊಳ್ಳೋಣ. ಗಟ್ಟಿ ಕಲಿಸ್ಕೋಬೇಕಿದು, ಆದಷ್ಟು ಗಟ್ಟಿ ಕಲಿಸ್ಕೋಬೇಕು, ಜಾಸ್ತಿ ತೆಳು ಕಲಿಸ್ಬಾರ್ದು. ಯಾಕೆ ಅಂದರೆ ಓವರ್ ನೈಟು ನೆನೆಯೋಕೆ ಇಡ್ತೀವಲ್ವ, ಸ್ವಲ್ಪ ಮೆತ್ತಗಾಗುತ್ತೆ ಬೆಳಗ್ಗೆ. ಅದಕ್ಕೆ ಸ್ವಲ್ಪ ನೋಡಿ ನೀರು ನೋಡ್ಕೊಂಡು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೋಬೇಕು ಈ ಥರ ಗಟ್ಟಿಗೆ.
ನೋಡಿ, ಈಗ ಈ ಥರ ಗಟ್ಟಿಯಾಗಿ ಕಲಿಸ್ಕೋಬೇಕು. ನೋಡಿ, ಗಟ್ಟಿಯಾಗಿದೆ. ಈಗ ಸ್ವಲ್ಪ ಹಳ್ಳೆಣ್ಣೆ ಹಚ್ಕೊಳ್ಳೋಣ ಇದಕ್ಕೆ. ಹಚ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿದಿಬೇಕಿತ್ತು. ಹಳ್ಳೆಣ್ಣೆ ತಲೆಗೆ ಹಚ್ಕೋತೀವಲ್ಲ, ಆ ಎಣ್ಣೆ ಅದು. ಕಲ್ಲಲ್ಲಿ ಚೆನ್ನಾಗಿ ಚಚ್ಕೊಂಡು ಮಿದಿಬೇಕು. ಚೆನ್ನಾಗಿ ಮಿದ್ರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಬೆರ್ಕೊಳ್ಳುತ್ತೆ, ಹಪ್ಪಳನೂ ಚೆನ್ನಾಗಿ ಬರುತ್ತೆ. ಈ ಥರ ನೋಡಿ, ಈ ಥರ ಗಟ್ಟಿ ಕಲಿಸ್ಕೋಬೇಕು. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಮಿದ್ಕೋಬೇಕು. ಈ ಥರ ಹಪ್ಪಳ ಚೆನ್ನಾಗಿ ಬರುತ್ತೆ. ಅದು ಚೆನ್ನಾಗಿ ಹೊಂದ್ಕೋಬೇಕಲ್ಲ ಎಲ್ಲ. ನೋಡಿ, ಈ ಥರ ಸ್ವಲ್ಪ ಎಣ್ಣೆ ಹಾಕೊಂಡು ಕಲ್ಲಲ್ಲಿ ಚೆನ್ನಾಗಿ ಜಜ್ಜಿದ್ದೀನಿ. ನೋಡಿ, ಈ ಥರ ಎಲ್ಲ ಇದು ಮಾಡಿ ಇದರೊಳಗೆ ಎತ್ತಿಡ್ತೀನಿ. ಇದರೊಳಗೆ ಬೆಳಗ್ಗೆ ಎದ್ದು ಹಪ್ಪಳ ಮಾಡಬೇಕು ಬೆಳಗ್ಗೆನೆ. ಈ ಥರ ಎಲ್ಲ ಮಾಡಿ ನೋಡಿ, ಈ ಥರ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಹಪ್ಪಳ ಬೇಗ ಒತ್ಕೋಬೋದು. ಈ ಥರ ಎಲ್ಲ ನೋಡಿ, ಇದು ಓವರ್ ನೈಟ್ ನೆನೆಸಿ ಇಟ್ಟಿದ್ನಲ್ಲ ಹಿಟ್ಟು, ನೋಡಿ ಇವಾಗ ಈ ಥರ ಎಲ್ಲ ಮಿದ್ಕೊಂಬಿಟ್ಟು ಈ ಥರ ಮಾಡ್ಕೊಂಡು ಈ ಥರ ಉಂಡೆಗಳು ಹಾಕ್ಕೊತಿದ್ದೀನಿ. ಮತ್ತು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಅದು ಒತ್ತೋಕ್ಕೆ ಎಣ್ಣೆಯನ್ನು ಹಾಕೋ ಅವಶ್ಯಕತೆ ಇಲ್ಲ. ಫಸ್ಟು ಇದರಲ್ಲಿ ಮಾಡ್ಕೊಬಿಟ್ಟು ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಸವರ್ಕೊಳ್ಳೋಣ. ಒಂದು ಸರ್ತಿ ಸವರ್ಕೊಂಡ್ರೆ ಸಾಕು, ಇದಕ್ಕೆ ಎಣ್ಣೆ ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ. ಇದರಲ್ಲಿ ಫಸ್ಟು ಒತ್ಕೊಬೇಕು. ನೋಡಿ ನೋಡಿ, ಈ ಥರ ಬಂದಿದೆ, ಈ ಥರ ಬಂದಿದೆ. ಈಗ ಮೈದಾ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡು ಇದನ್ನು ಸ್ವಲ್ಪ ಇನ್ನೂ ತೆಳುವಾಗಿ ಒತ್ಕೋಬೇಕಾಗುತ್ತೆ. ನೋಡಿ, ಈ ಥರ ಇನ್ನು ತೆಳುವಾಗಿದ್ದಷ್ಟು ಚೆನ್ನಾಗಿ ಬರುತ್ತೆ. ಅದರಲ್ಲಿ ಒತ್ಬಿಟ್ಟು ಇದರಲ್ಲಿ ನೋಡಿ ಈ ಥರ ಒತ್ಕೋಬೇಕು ಹಪ್ಪಳನ. ನೋಡಿ, ಆ ಥರ ಬಂದಿದೆ. ಎಲ್ಲ ಅದೇ ಥರ ಮಾಡ್ಕೋಬೇಕು.
ನೀಟಾಗಿ ರೌಂಡಿಗೆ ಬರುತ್ತೆ. ಒತ್ತಿದ್ರೆ ತೆಳುಗೆ ಒತ್ಕೋಬೇಕು, ಆವಾಗ ಚೆನ್ನಾಗಿ ಬರುತ್ತೆ ಇದು ಹಪ್ಪಳ. ನೀವು ಒಂದ್ಸಲ ಮಾಡಿ ನೋಡಿ, ಕಮೆಂಟ್ ಮಾಡಿ. ನೋಡಿ, ಹಪ್ಪಳ ಎಲ್ಲ ರೆಡಿಯಾಗಿದೆ. ಈ ಥರ ಎಲ್ಲ ರೆಡಿ ಮಾಡ್ಕೋಬೇಕು. ಇದು ಒಣಗಬೇಕು ಫಸ್ಟು. ಮೊದಲನೇ ದಿನ ಮನೆಯಲ್ಲೇ ಒಂದು ದಿವಸ ಒಣಗಿಸ್ಕೊಳ್ತೀನಿ, ಆಮೇಲೆ ಒಂದು ದಿವಸ ಬಿಸಿಲಿಗೆ ಚೆನ್ನಾಗಿ ಒಣಗಿಸ್ಬೇಕು ಹಪ್ಪಳನ. ನೋಡಿ, ಈಗ ಎಣ್ಣೆ ಕಾಯ್ದಿದೆ, ಹಪ್ಪಳ ಹಾಕ್ತಿದ್ದೀನಿ. ನೋಡಿ, ಈ ಥರ ರೆಡಿಯಾಗಿದೆ ಹಪ್ಪಳ. ನೀವು ಒಂದ್ಸಲ ಟ್ರೈ ಮಾಡಿ. ನೋಡಿ, ಮೀಡಿಯಮ್ ಉರಿಯಲ್ಲಿ ಬೇಯಿಸ್ಕೊಂಡಿದ್ದೀನಿ ಹಪ್ಪಳನ. ನೋಡಿ, ಗರಿ ಗರಿಯಾದ ಹಪ್ಪಳ ರೆಡಿಯಾಗಿದೆ, ಹುರುಳಿಕಾಳು ಹಪ್ಪಳ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ ಬರುತ್ತೆ ನಿಮಗೆ ಪ್ರೆಸ್ ಮಾಡ್ಕೊಂಡ್ರೆ. Thank you.